ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ ಶಿವ ಸೃಷ್ಟಿ ಟ್ರಸ್ಟ್ ಸಮಿತಿ ಮತ್ತು ಬಸವಕಲ್ಯಾಣದಲ್ಲಿರುವ KKMP ಕಾರ್ಯದರ್ಶಿ ತಾತ್ಯಾರಾವ್ ಪಾಟೀಲ್ ಅವರು ಪತ್ರಿಕಾಗೋಷ್ಠಿ ನಡೆಸಿದರು ಮತ್ತು ಮರಾಠ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ ಎಂದು ತಾತ್ಯಾರಾವ್ ಪಾಟೀಲ್ ಅವರು ಹೇಳಿದರು. ಹಿಂದುವಿ ಸ್ವರಾಜ್ಯ ನಿರ್ಮಾಣ ಮಾಡಿರುವ ಅಖಂಡ ಹಿಂದೂಸ್ತಾನ ಕಟ್ಟಿರುವ ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸವೇ ಶಿವಸೃಷ್ಟಿ. ಈ ಶಿವಸೃಷ್ಟಿ ನಿರ್ಮಾಣ ಮಾಡುವ ಸಲುವಾಗಿ ಹಿಂದಿನ ಬಿಜೆಪಿ ಸರ್ಕಾರ ಹಾಗೂ ಕೇಂದ್ರ ಸಚಿವರಾದ ಭಗವತ್ ಖೂಬಾ ಅವರು 10 ಎಕರೆ ಜಮೀನು ಕೊಟ್ಟು ಅಭಿವೃದ್ಧಿ ಮಾಡುವ ಸಲುವಾಗಿ 10 ಕೋಟಿ ಹಣ ಮಂಜೂರಾತಿ ಮಾಡಿದ್ರು. ಕಾಮಗಾರಿ ಕೈಗೊಳ್ಳದೆ ವಿಳಂಬ ಮಾಡಿ ಈಗಿನ ಸರ್ಕಾರ 10 ಕೋಟಿ ಹಣ ಹಿಂದಿರುಗಿಸಿ ತೆಗೆದುಕೊಂಡ ಸಲುವಾಗಿ ಬೀದರ್ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರುಗಳು ಈಗ ನಡೆಯಲಿರುವ ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತಬೇಕೆಂದು ಎಲ್ಲರಲ್ಲಿ ಹಾಗೂ ಇಡೀ ಬೀದರ್ ಜಿಲ್ಲೆಯ ಸಕಲ ಮರಾಠ ಸಮಾಜದ ವತಿಯಿಂದ ನಾನು ತಮಗೆ ವಿನಂತಿಸಿಕೊಳ್ಳುತ್ತೇನೆ ಎಂದು ಹೇಳಿದರು.
सभी हमारे BK9 news live media channel, सभी हमारे IK news Kannada 24x7, KJ news India से सुधाकर सूर्यवंशी की आवाज मराठा महाजनता के साथ, शिवसृष्टि के साथ, तात्याराव अप्पाराव पाटिल के साथ। जैसा कि शिवसृष्टि का ये जो महाभारत चल रहा है, एकमेव व्यक्ति जो मराठा समाज के लिए अपनी आन बान शान प्राण लेके जो लड़ रहा है वो व्यक्तिमत्व है हमारे BK9 news live media channel, IK news Kannada 24x7, KJ news India से पूरे समस्त बसव कल्याण महाजनता को बताना चाहते हैं वो व्यक्तिमत्व है तात्याराव अप्पाराव पाटिल जी। आज के डिबेट में हम शिवसृष्टि के इस संदर्भ में चर्चा करें। ये सनसनीखेज के लिए जो मराठा समाज के लिए, शिवसृष्टि के लिए अपनी आन बान शान जो जान है वो शिवसृष्टि के लिए एकमेव व्यक्ति लगाए वो है ತಾತ್ಯಾರಾವ್ ಅಪ್ಪರಾವ್ ಪಾಟೀಲ್ ಜಿ. ಸರ್, ನಮ್ಮ ಚಾನಲಲ್ಲಿ ಸ್ವಾಗತ ಮಾಡ್ತೀನಿ. ಸರ್, ಏನು ಕಳೆದ ದಿನದಲ್ಲಿ ಏನು 10 ಎಕರೆ ಜಾಗ 10 ಕೋಟಿ ಏನು ಮಂಜೂರಾತಿ ಆಗಿತ್ತು, ಅದು ಆಮೇಲೆ ವಾಪಸ್ ಹೋಗಿದೆ. ಮತ್ತು ಈಗ ಏನು ಸೆಷನ್ ನಡೆದಿದೆ ಸರ್ ವಿಧಾನಸಭೆಯಲ್ಲಿ, ಆ ಬಗ್ಗೆ ಯಾವುದೇ ಶಾಸಕರು ಧ್ವನಿ ಎತ್ತಾ ಇಲ್ಲ. ಆ ಬಗ್ಗೆ ತಾವು ವಿಶೇಷವಾಗಿ ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಏನು ಹೇಳ್ಬೋದು ಸರ್?
ಎಲ್ಲರಿಗೆ ನಮಸ್ಕಾರ. ನಾನು ತಾತ್ಯಾರಾವ್ ಪಾಟೀಲ್ ಬಸವ ಕಲ್ಯಾಣ್. ಈಗ ನೀವು ಕೇಳ್ತಾ ಇದ್ದರು 10 ಕೋಟಿ ಹಣ ಈಗಿನ ಸರ್ಕಾರ ವಾಪಸ್ ತೆಗೆದುಕೊಂಡಿದೆ, ಅದರ ಬಗ್ಗೆ ಯಾರು ಶಾಸಕರು ಧ್ವನಿ ಎತ್ತಿಲ್ಲ ಅಂತ ನೀವು ಕೇಳ್ತಾ ಇದ್ದೀರಿ.
Okay sir.
ಅದು ಸತ್ಯವಿದೆ.
Yes.
ಅದಕ್ಕೆ ನಾವು ಹೇಳ್ತಾ ಇದ್ದೇವೆ ಅವರಿಗೂ, ನಮ್ಮ ಬಸವ ಕಲ್ಯಾಣ ಶಾಸಕರು ಶರಣು ಸಲಗರ್ ಸಾಹೇಬರಿಗಾಗಲಿ ಮತ್ತು ನಮ್ಮ ಹುಮನಾಬಾದ್ ನಮ್ಮವರೇ ಶಾಸಕರಾದಂಥ ನಮಗೆ ಬಸವ ಕಲ್ಯಾಣ ಸಂಬಂಧಪಟ್ಟಂಥ ನಮ್ಮವರೇ ಶಾಸಕರಾದಂಥ ಸಿದ್ದು ಪಾಟೀಲರಾಗಲಿ ಮತ್ತು ನಮ್ಮ ಮರಾಠ ಸಮಾಜದ ಮತಗಳು ತಗೊಂಡಿರುವಂಥ ವ್ಯಕ್ತಿಗಳು ಇವರು. ಮತ್ತು ನಮ್ಮ ಔರಾದ್ ಶಾಸಕರಾದಂಥ ಪ್ರಭು ಚವ್ಹಾಣ ಮರಾಠ ಸಮಾಜದ ಮತಗಳು ತಗೊಂಡು ಈ ಶಾಸಕರಾದಂಥ ನಮ್ಮ ಪ್ರಭು ಚವ್ಹಾಣ್ ಸಾಹೇಬರಾಗಲಿ ಮತ್ತು ಮರಾಠ ಸಮಾಜದ ಮತಗಳನ್ನು ತಗೊಂಡು ಆರಿಸಿಕೊಂಡು ಬಂದಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೇಜಿ ಸಾಹೇಬರು, ಭಾಲ್ಕಿ MLA ಮತ್ತು ಈಗಿನ ಮಂತ್ರಿಗಳು, ಮತ್ತು ಶೈಲೇಂದ್ರ ಬೆಲ್ದಾಳ್ ಸಾಹೇಬರು ಕೂಡ, ಮತ್ತು ನಮ್ಮದು ಬೀದರ್ ಶಾಸಕರಾದ ರಹೀಮ್ ಖಾನ್ ಸಾಹೇಬರು ಕೂಡ, ಇವರೆಲ್ಲರೂ ಮರಾಠ ಸಮಾಜದ ಮತಗಳು ತೆಗೆದುಕೊಂಡು ಶಾಸಕರಾಗಿದ್ದಾರೆ. ಬೀದರ್ ಜಿಲ್ಲೆ ಎಲ್ಲರೂ ಶಾಸಕರು. ದಯಮಾಡಿ ಶಿವಸೃಷ್ಟಿ ಒಂದೇ ಬಸವ ಕಲ್ಯಾಣದಲ್ಲ, ಇಡೀ ಬೀದರ್ ಜಿಲ್ಲೆಯ ಶಿವಸೃಷ್ಟಿ ಇದೆ. ಇದು ಒಂದು ಬಸವ ಕಲ್ಯಾಣದ ಸೀಮಿತ ಇಲ್ಲ, ಎಲ್ಲ ಜಾತಿ ಧರ್ಮಕ್ಕೆ ಸೀಮಿತ ಇದೆ. ಇದು ಒಂದೇ ಮರಾಠ ಸಮಾಜದ ಅಲ್ಲ. ಆದರೂ ಕೂಡ ನಾವು ಈ ಶಿವಸೃಷ್ಟಿ ಆಗಲೇಬೇಕು. 10 ಕೋಟಿ ಹಣ ವಾಪಸ್ ಹೋಗಿದ್ದು, ತಾವು ಎಲ್ಲರೂ ದಯಮಾಡಿ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು, ತಾವೆಲ್ಲರೂ ಶಾಸಕರು, ಮಂತ್ರಿಗಳು ಮತ್ತು ಈ ವಿಧಾನ ಪರಿಷತ್ತಿನ ಸದಸ್ಯರುಗಳು ಈ ನಡೆದ ಅಸೆಂಬ್ಲಿಯಲ್ಲಿ ದಯಮಾಡಿ ತಾವು ನಾಳೆ ದನಿ ಎತ್ತಬೇಕಂತೇಳಿ ತಮಗಿನ ಅತಿ ಕಳಕಳಿಯಿಂದ ಬೀದರ್ ಜಿಲ್ಲೆಯ ಇಡೀ ಮರಾಠ ಸಮಾಜದ ಸಕಲ ಮರಾಠ ಸಮಾಜದ ವತಿಯಿಂದ ತಮಗೆ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ. ತಾವು ದಯಮಾಡಿ ಎಲ್ಲ ಶಾಸಕರು, ಬೀದರ್ ಜಿಲ್ಲೆಯ ಶಾಸಕರು ದನಿ ಎತ್ತಲೇಬೇಕಂತೇಳಿ ನಿಮಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೆವು. ನಮಸ್ಕಾರಗಳು.
तो जैसा कि अभी हमारा BK9 news live media channel, IK news Kannada 24x7, KJ news India से सुधाकर सूर्यवंशी की आवाज तातेराव अप्पाराव पाटिल साहब के साथ पूछता है बसव कल्याण इस एपिसोड, इस सनसनी खेज में, जैसे कि मराठा समाज के लिए जितने भी है बसव कल्याण में मराठा समाज के नेता है, वो एक्चुअली है, तो मराठा समाज के लिए, शिव सृष्टि के लिए, छत्रपति शिवाजी महाराज के लिए, जीजा माता के लिए, संभाजी महाराज के लिए जो एक में वो व्यक्तिमत्व लड़ रहा है, आज के डिबेट में आमना सामना महाभारत हो चुका है। इस संदर्भ में तातेराव अप्पाराव पाटिल जी ने अभी हमारे BK9 news live media channel, IK news Kannada 24x7, KJ news India से लाइव बातचीत की। ऐसे ही सनसनी खेज के लिए देखते रहिए BK9 news live media channel, KJ news India, IK news Kannada. हर कदम हर वक्त आपके साथ।